Hello everyone, welcome back to my YouTube channel. ನೀವು ತಮ್ಮನ್ನೆಲ್ಲ ನೋಡಿ ವಿಡಿಯೋ ನೋಡೋಕ್ಕೆ ಬಂದಿದ್ದೀರಾ ಅಂತ ಗೊತ್ತು. ವಿಷಯ ಏನು ಅಂತ ಹೇಳಿ ಹೇಳ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಲೇಟ್ ಮಾಡಲ್ಲ, ಟಾಪಿಕ್ಕಿಗೆ ಬರ್ತೀನಿ. ತಮ್ನೇಲ್ನಲ್ಲಿ ನನ್ನ ಪರೋಕ್ಷವಾಗಿ ಚಿಕ್ಕ ಏಳಿಗೆಗೆ ಬಾಲು ಬೆಳಗುಂದಿಯವ್ರ ಕಾರಣ ಅಂತ ಹೇಳಿದೆ. ಏನು ವಿಷಯ ಅಂತ ಹೇಳಿ ನಿಮಗೆಲ್ಲ ಆಶ್ಚರ್ಯ ಇರ್ಬೋದು. ಮೊದಲು ವಿಡಿಯೋದಲ್ಲಿರುವಂಥ ಸಬ್ಸ್ಕ್ರೈಬರ್ಸ್ ಟೋಟಲ್ ನೋಡಿ, ಹಂಡ್ರೆಡ್ ಫೋರ್ ಇದ್ದಾರೆ. ಇದು ಒಂದು ಎರಡು ದಿನದಲ್ಲ, ಸತತವಾಗಿ ನಾಲ್ಕೈದು ತಿಂಗಳಿನ ಪರಿಶ್ರಮ. ಈ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಒಂದೊಂದು ಸಬ್ಸ್ಕ್ರೈಬರ್ನು ಕೂಡ ಒಂದೊಂದು ವೀಕ್ ಕ ತನಕ ಕಷ್ಟಪಟ್ಟು ಗೇನ್ ಮಾಡಿದ್ದೀನಿ. ಆದರೆ ಇವಾಗ ಟ್ರೆಂಡಲ್ಲಿರುವಂಥ ಈ ಬಾಲು ಬೆಳಗುಂದಿಯವರ ಸಾಂಗ್ಸ್ನ ನಾನು ಹಾಕೋ ಟೈಮಲ್ಲೇ ಅವರು ಸರಿಗಮಪದಲ್ಲಿ ಸೆಲೆಕ್ಟ್ ಆದರು. ಅದೇ ಟೈಮಲ್ಲಿ ನನಗೆ ಯೂಟ್ಯೂಬ್ ವ್ಯೂವರ್ಸ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದರು ಅಂತಲೇ ಹೇಳ್ಬೋದು. ಇದರಿಂದಾಗಿ ಈ ಬಾಲು ಬೆಳಗುಂದಿಯವರ ವ ವೀಡಿಯೋಸ್ ಆಗಲಿ ಸಾಂಗ್ಸ್ ಆಗಲಿ ಫುಲ್ ವೈರಲ್ ಆಯಿತು. ಅದಕ್ಕೋಸ್ಕರ ಇದರಿಂದ ನನ್ನ ಚಾನಲ್ ಇರುವಂಥ ವೀಡಿಯೋಸ್ ಎಲ್ಲ ಫುಲ್ ವೈರಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದರಲ್ಲಿ ಒಂದು ಮೂರು ನಾಲ್ಕು ಶಾರ್ಟ್ಸ್ ಕೂಡ ತುಂಬ ವೈರಲ್ ಆಯಿತು. ಇದರಿಂದ ನನಗೆ ಒಂದು ದಿನಕ್ಕೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಂದರೆ ಈ ತ್ರೀ ಡೇಸ್ ಬ್ಯಾಕಿಂದ ಗೇನ್ ಆಗ್ತಾ ಇದ್ದಾರೆ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ಇದಕ್ಕೆ ಪರೋಕ್ಷವಾಗಿ ಕಾರಣೀಕರ್ತರು ಬಾಲು ಬೆಳಗುಂದಿಯವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ನೋಡಿ, ನೀವು ಕೂಡ ವ್ಯೂಸ್ ಎಲ್ಲ ಎಷ್ಟು ಹೋಗ್ತಾ ಇದೆ, ಒಂದು ಡೇಗೆ ಐವತ್ತ್ಮೂರು ಸಾವಿರ ಹೀಗೆಲ್ಲ ಹೋಗ್ತಾ ಇದೆ. ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ಗೆ ಇದು ಒಂದು ದೊಡ್ಡ ಏಳಿಗೆನೇ ಹೌದು, ದೊಡ್ಡ ಅಚೀವ್ಮೆಂಟೇ ಹೌದು. ತುಂಬಾ ನೋಡಿ, ನೀವು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿ, ಎಷ್ಟು ಒಂದು ವೀಡಿಯೋ ಹಾಕಿದ್ರೂ ಒಂದು ವ್ಯೂಸ್ ಕೂಡ ಬರ್ತಿರಲಿಲ್ಲ. ಈಗ ಯಾವುದಾದ್ರೂ ಒಂದು ವೀಡಿಯೋಸ್ ಹಾಕಿದರೆ ಬೇಗನೆ ನಂದು ಚಾನಲ್ನಲ್ಲಿ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಾ ಇದೆ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ತುಂಬಾ ಖುಷಿ ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ನಿಮ್ಮದೆಲ್ಲ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಗ್ರೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಕೊನೆಯದಾಗಿ ಬಾಲು ಬೆಳಗುಂದಿಯವರಿಗೆ ತುಂಬ ಸಕ್ಸಸ್ ಕೊಡಲಿ ಸರಿಗಮಪ ವೇದಿಕೆಯಲ್ಲಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.